ಮೀನು. ಮೀನು ಮೀನಿನ ಖಾದ್ಯ ಎಂದರೆ ಹಲವರ ಬಾಯಿಯಲ್ಲಿ ನೀರೂರುತ್ತದೆ. ಮೀನುಗಳಲ್ಲಿ 25,000 ಜಾತಿಗಳಿವೆ. ಇವು ಮನುಷ್ಯ, ಹಕ್ಕಿ, ಇತರ ಸರೀಸೃಪ ಪ್ರಾಣಿಗಳ ಸಂಖ್ಯೆಗಿಂತಲೂ ಹೆಚ್ಚು. ಮೀನುಗಳಲ್ಲಿ ಸೈಕ್ಲೋಸ್ಟೊಮ್ಯಾಟೊ ವರ್ಗದ ಲ್ಯಾಂಪ್ರಿ ಎಂಬ ಹಾವು ಜಾತಿಯ ಮೀನು ಮೀನಿನ ವರ್ಗಗಳಲ್ಲಿ ಪ್ರಾಚೀನವಾದದ್ದು. ಮೀನುಗಳಿಗೆ ಪ್ರವಾಹದಂಥ ಸಂದರ್ಭದಲ್ಲಿ ತಮ್ಮನ್ನು ರಕ್ಷಿಸಿಕೊಳ್ಳುವ ಶಕ್ತಿಯಿದೆ. ಅವುಗಳ ಈಜು ರೆಕ್ಕೆಗಳು ನೀರಿನ ಪ್ರವಾಹವನ್ನು ಸೀಳಿಕೊಂಡು ಹೋಗಲು ಅನುಕೂಲವಾಗಿವೆ. ಮನುಷ್ಯರು ತಾವು ನೀರಿನಲ್ಲಿ ಓಡಾಡಲು ಬಳಸಿಕೊಂಡಿರುವ ದೋಣಿಯ ರಚನೆಯು ಮೀನಿನ ಹೋಲಿಕೆ ಇರುವುದು ಕಂಡುಬರುತ್ತದೆ. ಮೀನುಗಳಲ್ಲಿ ಹಕ್ಕಿಗಳನ್ನು ಹೋಲುವ, ಗಿಡಗಳನ್ನು ಹೋಲುವ ವಿವಿಧ ಆಕಾರದ ವಿವಿಧ ಬಣ್ಣದ ಮೀನುಗಳಿವೆ. ಮೀನುಗಳಲ್ಲಿ ಬೆನ್ನಿನ ಭಾಗ ಕಡು ಬಣ್ಣವನ್ನು ಹೊಂದಿದ್ದರೆ ಹೊಟ್ಟೆಯ ಭಾಗ ತಿಳಿ ಬಣ್ಣವನ್ನು ಹೊಂದಿದೆ. ಮೀನುಗಳನ್ನು ಮೇಲಿನಿಂದ ನೋಡಿದಾಗ ನೀರಿನ ಅಡಿಭಾಗದಂತೆ ಕಂಡರೆ ಕೆಳಗಿನಿಂದ ನೋಡಿದರೆ ನೀರಿನ ಮೇಲೆ ಬಿದ್ದ ಬೆಳಕಿನ ಬಣ್ಣದಂತೆ ಕಂಡುಬರುತ್ತವೆ. ಸಾಗರದ ಆಳದಲ್ಲಿ ಜೀವಿಸುವ ಮೀನುಗಳು ಕಪ್ಪು ಬಣ್ಣವನ್ನು ಹೊಂದಿರುತ್ತವೆ. ಮೀನುಗಳಲ್ಲಿ ಅಲೆಮಾರಿ ಮೀನುಗಳಿವೆ. ಇವುಗಳು ನಿರ್ದಿಷ್ಟ ಜಾಗದಲ್ಲಿ ಉಳಿದುಕೊಳ್ಳುವುದಿಲ್ಲ. ಆದರೆ ಇವುಗಳು ಸಮೂಹ ಜೀವಿಗಳಾಗಿರುತ್ತವೆ. ಸಾಗರದ ಆಳದಲ್ಲಿ ಜೀವಿಸುವ ಮೀನುಗಳು ತಳದಿಂದ ಮೇಲ್ಭಾಗಕ್ಕೆ ಬರಲಾರವು. ಇವು ತಳಭಾಗದ ನೀರಿನ ಒತ್ತಡಕ್ಕೆ ಹೊಂದಿಕೊಂಡಿರುತ್ತವೆ. ಹಾಗೆಯೇ ಇವುಗಳಲ್ಲಿ ಕೆಲವು ಮೀನುಗಳು ತಮ್ಮ ದೇಹದ ಶಾಖದಿಂದ ಬೆಳಕನ್ನು ಹೊರಚೆಲ್ಲುತ್ತವೆ. ಹಾಗೆಯೇ ಸಾಗರದಿಂದ ಇನ್ನೊಂದು ಸಾಗರಕ್ಕೆ, ಸಾಗರದಿಂದ ನದಿಗೆ ಚಲಿಸುವ ಮೀನುಗಳಿವೆ. ಮೀನಿನ ಕಣ್ಣುಗಳು ನೀರಿನೊಳಗಿನ ಜೀವನಕ್ಕೆ ಹೊಂದಿಕೊಂಡಿರುತ್ತವೆ. ಮಧ್ಯ ಅಮೆರಿಕಾದ ಒಂದು ಮೀನಿನ ಕಣ್ಣಿನ ಗುಡ್ಡೆ ಎರಡು ಭಾಗವಾಗಿ ಇರುತ್ತದಂತೆ. ನೀರಿನ ಮೇಲ್ಭಾಗ ಹಾಗೂ ಕೆಳಭಾಗ ನೋಡುವುದಕ್ಕೂ ಹೊಂದಿಕೊಂಡಿದೆ. ಸಾಗರದ ಆಳದಲ್ಲಿರುವ ಮೀನುಗಳ ಕಣ್ಣುಗಳು ತುಂಬ ದೊಡ್ಡದಾಗಿದ್ದು ಮಬ್ಬು ಬೆಳಕಿನಲ್ಲೂ ಅವುಗಳ ದೃಷ್ಟಿ ಸಮರ್ಥವಾಗಿರುತ್ತವೆ. ಮೀನುಗಳು ನೀರಿನಲ್ಲಿ ಕರಗಿರುವ ಆಮ್ಲಜನಕವನ್ನು ಪಡೆಯುತ್ತವೆ. ಇವು ಕಿವಿರುಗಳ ಮೂಲಕ ಉಸಿರಾಟ ಕ್ರಿಯೆಯನ್ನು ನಡೆಸುತ್ತವೆ. ಇವುಗಳ ಕಿವಿರುಗಳು ಬೀಸಣಿಗೆಯಂತೆ ಇರುವುದರಿಂದ ಬಾಯಿಯಿಂದ ಹೋದ ನೀರು ಕಿವಿರುಗಳನ್ನು ಒದ್ದೆಯಾಗಿಸಿ ಕಿವಿರು ರಂಧ್ರಗಳ ಮೂಲಕ ಹೊರಬೀಳುತ್ತವೆ. ಈ ಸಮಯದಲ್ಲಿ ಕಿವಿರುಗಳು ಆಮ್ಲಜನಕವನ್ನು ಹೀರಿ ಇಂಗಾಲದ ಡೈಆಕ್ಸೈಡನ್ನು ಬಿಟ್ಟುಕೊಡುತ್ತವೆ. ಇದು ನೀರಿನೊಡನೆ ಕರಗಿ ಹೊರಬೀಳುತ್ತದೆ. ಮೀನು ಶೀತರಕ್ತ ಪ್ರಾಣಿ. ಅದರ ದೇಹದ ಉಷ್ಣತೆ ಸುತ್ತಲಿನ ನೀರಿನ ಉಷ್ಣತೆಗೆ ಸಮಾನವಾಗಿ ಹೊಂದಿಕೊಂಡಿದೆ. ನೀರಿನಲ್ಲಿ ಉಷ್ಣತೆಯ ಪ್ರಮಾಣದ ಏರುಪೇರು ಮೀನಿನ ದೇಹದ ಮೇಲೆ ಪರಿಣಾಮವನ್ನು ಬೀರುತ್ತದೆ. ನೀರು ಅತಿ ಅತಿ ಶೀತ ಕೋಲ್ಡ್ ಆದರೆ ಅವುಗಳ ಓಡಾಟ ಕಡಿಮೆ, ಅವುಗಳು ತಿನ್ನುವುದು ಕಡಿಮೆ. ನೀರು ಅತಿ ಬಿಸಿಯಾದರೂ ಮೀನಿನ ಜೀವಕ್ಕೆ ಅಪಾಯ. ಮೀನುಗಳಲ್ಲಿನ ಆತ್ಮರಕ್ಷಣೆ. ಮೀನುಗಳು ತಮ್ಮ ಆತ್ಮರಕ್ಷಣೆಯನ್ನು ಹೀಗೆ ಮಾಡಿಕೊಳ್ಳುತ್ತವೆ. ಬಹಳ ವೇಗವಾಗಿ ಚಲಿಸುವುದು. ಕೆಲವು ಮೀನುಗಳ ದೇಹದಲ್ಲಿ ನಂಜು ಮುಳ್ಳುಗಳಿರುತ್ತವೆ. ಕೆಲವು ಮೀನುಗಳ ದೇಹದಲ್ಲಿ ವಿದ್ಯುತ್ತಿನಂತಹ ಶಕ್ತಿ ಇರುತ್ತವೆ. ಉದಾಹರಣೆ ಚಿಟ್ಟ ಮೀನು. ಸಾಗರದ ಅಡಿಭಾಗದಲ್ಲಿರುವ ಮೀನುಗಳು ವಿಶಿಷ್ಟ ಆಕಾರವನ್ನು ಹೊಂದಿರುತ್ತವೆ. ದೊಡ್ಡ ದೊಡ್ಡ ದವಡೆ ಹಲ್ಲುಗಳು ಇರುವ ಮೀನುಗಳಿವೆ.
ಮೀನುಗಳ ವಾಸ ನದಿ, ತೊರೆ, ಝರಿ, ಸಾಗರ, ಸಮುದ್ರ. ಕೀಟಗಳು, ಸಸ್ಯಗಳು ಮೀನುಗಳ ಆಹಾರ. ಕೆಲವು ದೊಡ್ಡ ಮೀನುಗಳು ಚಿಕ್ಕ ಮೀನುಗಳನ್ನು ಆಹಾರವಾಗಿ ಸೇವಿಸುತ್ತವೆ. ಆಹಾರಕ್ಕಾಗಿ ಅಥವಾ ಮೊಟ್ಟೆ ಇಡಲು ಮೀನುಗಳು ವಲಸೆ ಹೋಗುತ್ತವೆ. ಉದಾಹರಣೆ ಸಾಲ್ಮನ್, ಹಾವು ಮೀನು. ಸಿಹಿ ನೀರಿನಲ್ಲಿರುವ ವಾಸಿಸುವ ಮೀನುಗಳು ಕಡಲು ನೀರಿನಲ್ಲಿ ವಾಸಿಸಲಾರವು. ಕಡಲು ನೀರಿನಲ್ಲಿ ವಾಸಿಸುವ ಮೀನುಗಳು ಸಿಹಿ ನೀರಿನಲ್ಲಿ ವಾಸಿಸಲಾರವು. ಮೀನುಗಳ ಸಂತಾನೋತ್ಪತ್ತಿ ಹೆಣ್ಣು ಮೀನು ಅಂಡಾಣುಗಳನ್ನು, ಗಂಡು ಮೀನು ವೀರ್ಯಾಣುಗಳನ್ನು ನೀರಿನಲ್ಲಿ ಚೆಲ್ಲುತ್ತವೆ. ಮೀನುಗಳು ಅಸಂಖ್ಯಾತ ಮೊಟ್ಟೆಗಳನ್ನು ಇಡುತ್ತವೆ. ಕೆಲವು ಮೀನುಗಳು ಮೊಟ್ಟೆ ಇಡುವ ವಿಧಾನ. ಕಡಿಮೆ ಮೊಟ್ಟೆ ಇಡುವ ಮೀನುಗಳು ತಮ್ಮ ಮರಿಗಳ ಪಾಲನೆಯನ್ನು ಮಾಡುತ್ತವೆ. ಉದಾಹರಣೆ ಹೆರ್ರಿಂಗ್ ಮೀನು. ಇದು ಮೊಟ್ಟೆ ನೀರಿಗಿಂತ ಭಾರವಾಗಿರುತ್ತವೆ. ಈ ಮೀನು ನೀರಿನಲ್ಲಿರುವ ಕಲ್ಲುಗಳ ಮೇಲೆ ಇಡುತ್ತವೆ. ಮುಳ್ಳು ಮೀನುಗಳು ಕಡಿಮೆ ಆಳವಿರುವ ನೀರಿನಲ್ಲಿ ಗೂಡು ಕಟ್ಟಿ ಮೊಟ್ಟೆಗಳನ್ನು ಇಡುತ್ತವೆ. ಗಂಡು ಮುಳ್ಳು ಮೀನು ಮೊಟ್ಟೆ ಮತ್ತು ಮರಿಗಳನ್ನು ಕಾಯುತ್ತದೆ. ಕೆಲವು ಮೀನುಗಳು ಮೊಟ್ಟೆಯನ್ನು ಬಾಯಿಯಲ್ಲೇ ಇಟ್ಟು ರಕ್ಷಿಸಿಕೊಳ್ಳುತ್ತವೆ. ಇನ್ನು ಕೆಲವು ಮೀನುಗಳ ವಿಶಿಷ್ಟವೆಂದರೆ ಮಾರ್ಜಾಲ ಮೀನು, ಕಡಲ ಕುದುರೆ, ಕೊಳವೆ ಮೀನು ಇಂಥವುಗಳಲ್ಲಿ ಗಂಡು ಮೀನು ದೇಹದ ಅಡಿಭಾಗದಲ್ಲಿರುವ ವಿಶೇಷ ಚೀಲಗಳಲ್ಲಿ ಮೊಟ್ಟೆಗಳನ್ನು ಹೊತ್ತು ಕಾಯುತ್ತವೆ. ಕೆಲವು ಗಂಡು ಮೀನುಗಳು ತಮ್ಮ ಬಾಯಿಯಿಂದ ಅಂಟುದ್ರವವನ್ನು ಹೊರಸೂಸಿ ಅದರಿಂದ ಗೂಡು ತಯಾರಿಸಿ ಮೊಟ್ಟೆ ಅದರಲ್ಲಿ ತೇಲುವಂತೆ ಮಾಡಿ ತಮ್ಮ ಸಂತಾನವನ್ನು ರಕ್ಷಿಸಿಕೊಳ್ಳುತ್ತವೆ. ಈ ರೀತಿ ಮಾಡುವ ಒಂದು ಮೀನು ಸಯಾಮಿ ಮೀನು. ಶಾರ್ಕ್ ಮೀನುಗಳು ಮರಿಗಳನ್ನು ಹೆರುತ್ತವೆ. ಕೆಲವು ವಿಶೇಷ ಗುಣಗಳಿರುವ ಮೀನುಗಳು. ಉಬ್ಬು ಉಬ್ಬಾಗಿರುವ ಮೀನು ಸಡಿಲವಾದ ಶರೀರದಿಂದಾಗಿ ಯಾವುದಾದರೂ ವೈರಿಗಳಿಂದ ತಪ್ಪಿಸಿಕೊಳ್ಳಲು ಕಡಲ ನೀರನ್ನು ತುಂಬಿಕೊಂಡಂತೆ ಮಾಡಿ ರಬ್ಬರಿನ ಚೀಲದಂತೆ ಮಾರ್ಪಾಡಾಗುತ್ತದೆ. ಕಡಲ ರಾಬಿನ್ ಮೀನು ಈಜುರೆಕ್ಕೆಯ ಕಡ್ಡಿಗಳನ್ನು ಬೇರ್ಪಡಿಸಿ ಸಣ್ಣ ಕಾಲುಗಳಂತೆ ವರ್ತಿಸುತ್ತವೆ. ಇವು ಆಹಾರಕ್ಕಾಗಿಯೂ ಕಡಲ ಅಡಿಭಾಗದಲ್ಲಿ ನಡೆಯುತ್ತವೆ. ಹಿಂದೂ ಮಹಾಸಾಗರದ ಗೌರಾಮಿ ಮೀನು ತನ್ನ ಸಾಮರ್ಥ್ಯವನ್ನು ಪ್ರದರ್ಶಿಸಲು ಬಾಯಿ ತೆರೆದು ಜಗಳವಾಡುತ್ತದೆ. ಗಿನಿ ಮೀನುಗಳ ಹವಳದ ಪ್ರಾಣಿಗಳನ್ನು ಸೇವಿಸುತ್ತವೆ. ಹಾರುವ ಮೀನು ತನ್ನನ್ನು ರಕ್ಷಿಸಿಕೊಳ್ಳಲು ನೀರಿನ ಮೇಲಕ್ಕೆ ಬಂದು ತೆರೆಗಳ ಮೇಲೆ ಹಾರಿ ಕೆಳಗಿಳಿಯುತ್ತದೆ. ಮೀನಿನ ಆಯಸ್ಸು ಒಂದು ವರ್ಷ. ಆದರೆ ಹಾವು ಮೀನು 50 ವರ್ಷ ಜೀವಿಸುತ್ತದೆ. ಮೀನುಗಳ ಹೊರಗಿನ ಪ್ರಮುಖ ವೈರಿ ಮನುಷ್ಯ ಎಂದರೆ ತಪ್ಪಾಗಲಾರದು. ಮನುಷ್ಯನ ಆಹಾರ ಮೀನು, ಕೆಲವರ ಜೀವನಾಧಾರ ಮೀನು. ಮೀನುಗಾರಿಕೆ ಕೆಲವರ ಒಂದು ವೃತ್ತಿ. ಯುರೋಪಿಯನ್ನರು ಉತ್ತರ ಅಮೆರಿಕಕ್ಕೆ ಕಾಲಿಟ್ಟಾಗ ಅಲ್ಲಿಯ ಸಮುದ್ರ ತೀರದಲ್ಲಿ ಕಾಡ್ ಮೀನುಗಳು ರಾಶಿ ರಾಶಿಯಾಗಿದ್ದವು. ಬುಟ್ಟಿ ಮುಳುಗಿಸಿದಷ್ಟು ಸಿಗುತ್ತಿದ್ದವು ಮೀನುಗಳು. ಕರಡಿಗಳು ಅತಿ ಸುಲಭವಾಗಿ ಮೀನಿನ ಬೇಟೆ ಮಾಡುತ್ತಿದ್ದವು. ಯುರೋಪಿಯನ್ನರು ವಲಸೆ ಹೋದವರು ಅಲ್ಲಿನ ಮೀನುಗಳನ್ನು ನೋಡಿ ಮೀನುಗಾರಿಕೆಯನ್ನು ವೃತ್ತಿಯಾಗಿಸಿಕೊಂಡರು. ಹೀಗೆ ಮೀನುಗಳ ಸಂಖ್ಯೆ ಕಡಿಮೆಯಾಯಿತು. ನಗರಗಳ ಬೆಳವಣಿಗೆಯಿಂದ ಗಲೀಜು ನೀರಿನ ಕಾರಣದಿಂದ ಮೀನುಗಳು ಸಾಯುವಂತಾಯಿತು. ಮೀನುಗಳು ಅವನತಿಯ ಕಾರಣದಿಂದ ಅಮೆರಿಕವು ತನ್ನ ಕರಾವಳಿ ಭಾಗದಲ್ಲಿ ಕೆಲವು ಮೀನುಗಳನ್ನು ಹಿಡಿಯದಂತೆ ಕಾನೂನುಗಳನ್ನು ಮಾಡಿತು. ಭಾರತದ ಶೇಕಡ ಅರ್ಧದಷ್ಟು ರಾಷ್ಟ್ರೀಯ ಆದಾಯ ಮೀನುಗಾರಿಕೆಯಿಂದಲೇ ತುಂಬುತ್ತದೆ. ದೇಶದ ಆರ್ಥಿಕ ಶಕ್ತಿಯೂ ಮೀನು.